ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ನಲವತ್ತೇಳನೆಯ ಕಾರ್ಯಕ್ರಮದಲ್ಲಿ ಡೋಹರ ಕಕ್ಕಯ್ಯನ ಕಾಯಕನಿಷ್ಠೆ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರಾಜೇಶ್ವರಿ ಎನ್, ಪ್ರಾಚಾರ್ಯರು, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಏನನಾದಡೆಯೂ ಸಾಧಿಸಬಹುದು, ಮತ್ತೇನನಾದಡೆಯೂ ಸಾಧಿಸಬಹುದಯ್ಯ, ತಾನಾರೆಂಬುದ ಸಾಧಿಸಬಾರದು. ಕೂಡಲ ಸಂಗಮ ದೇವರ ಕರುಣವುಳ್ಳವಂಗಲ್ಲದೆ, ಕೂಡಲ ಸಂಗಮ ದೇವರ ಕರುಣವುಳ್ಳವಂಗಲ್ಲದೆ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಪ್ರಸ್ತುತ ಆಧುನಿಕ ಸಂದರ್ಭದಲ್ಲಿಯೂ ಯಾವುದೇ ಚರ್ಮವಾದ್ಯಗಳ ಸದ್ದಿಲ್ಲದೆ ಮಂಗಳ ಕಾರ್ಯಗಳು ನಡೆಯುವು. ಆದರೆ ಅವುಗಳನ್ನು ತಯಾರಿಸುವ ಹಿಂದಿರುವ ಕ್ರಮ, ಅದರ ಶ್ರಮ ಯಾರ ಅರಿವಿಗೂ ಬರುವುದಿಲ್ಲ. ಅದಲ್ಲದೆ ಪ್ರಾಣಿಗಳ ಚರ್ಮವನ್ನು ಹದಗೊಳಿಸಿ ವಾದ್ಯಗಳನ್ನು ಸಿದ್ಧ ಮಾಡುವ ಕಾಯಕದಲ್ಲಿ ತೊಡಗಿರುವ ಡೋಹರ ಸಮುದಾಯವು ಸಾಮಾಜಿಕವಾಗಿ, ಜಾತಿ ಅಸಮಾನತೆಯಿಂದ ನಲುಗಿದೆ. ಈ ಸಮಾಜಕ್ಕೆ ಸಾಮಾಜಿಕ ಮನ್ನಣೆ, ಗೌರವ ತಂದುಕೊಡುವುದರ ಹಿನ್ನೆಲೆಯಲ್ಲಿ ಶರಣ ಕಕ್ಕಯ್ಯ ಅವರು ಮುಂಚೂಣಿಯಲ್ಲಿದ್ದಾರೆ. ಬಸವಣ್ಣನವರ ನಡೆ ನುಡಿಗಳಿಂದ ಪ್ರಭಾವಿತರಾದ ಇವರು ಅವರ ಅನುಯಾಯಿಗಳಾಗಿ ಸಮಾಜಕ್ಕೆ ಮಾರ್ಗದರ್ಶಿಯಾಗಬಲ್ಲ ಕಾಕಜೀವನ ಹಾಗೂ ವಚನಗಳ ರಚನೆಯ ಮೂಲಕ ತಮ್ಮ ಸಮುದಾಯದವರಿಗೆ ಮಾನ್ಯತೆ ತಂದುಕೊಟ್ಟಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಮಹಾರಾಷ್ಟ್ರದಿಂದ ಬಂದ ಅಸಂಖ್ಯಾತ ಅನುಯಾಯಿಗಳಲ್ಲಿ ಕಕ್ಕಯ್ಯ ಹಾಗೂ ಮಾದಾರ ಚೆನ್ನಯ್ಯ ಪ್ರಮುಖರು. ಮೂಲತಃ ಅವರ ಮಾತೃಭಾಷೆ ಮರಾಠಿ. ಆದರೂ ಅವರು ಕನ್ನಡ ಕಲಿತು ವಚನಗಳನ್ನು ರಚಿಸಿದರು. ಸಾವಿರಾರು ವರ್ಷಗಳಿಂದ ಇವರ ಕುಟುಂಬದ ಹಿರಿಯರು ಜೀವನೋಪಾಯಕ್ಕಾಗಿ ಚರ್ಮ ಹದ ಮಾಡುವ ಕಾಯಕ ಮಾಡುತ್ತಾ ಬಂದವರು. ಇಂದಿಗೂ ಅದನ್ನೇ ನಂಬಿ ಬದುಕುತ್ತಿದ್ದಾರೆ. ಅವರ ಕೈಗಳ ಸ್ಥಿತಿ ಅವರು ಮಾಡುವ ಕಾಯಕದ ಕಠಿಣತೆಯನ್ನು ಹೇಳುತ್ತದೆ. ಕುರಿ, ಮೇಕೆ, ಎಮ್ಮೆ, ಹಸು ಮುಂತಾದ ಸತ್ತ ಪ್ರಾಣಿಗಳ ಚರ್ಮವನ್ನು ಹದಗೊಳಿಸಿ ಹಲಗೆ, ಡಮರು, ಡೊಳ್ಳು, ಮೃದಂಗ ಮುಂತಾದ ವಾದ್ಯಗಳ ಜೊತೆ ಕೃಷಿಕರಿಗೆ ಬೇಕಾದ ಅನೇಕ ಪರಿಕರಗಳನ್ನು ಚರ್ಮದಿಂದ ಸಿದ್ಧಪಡಿಸುತ್ತಾರೆ. ಉತ್ತರ ಕರ್ನಾಟಕದಲ್ಲಿನ ಹೆಚ್ಚಿನ ಜನಸಂಖ್ಯೆಯಲ್ಲಿರುವ ಇವರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಹಿಂದುಳಿದಿದ್ದಾರೆ. ಶಿವಶರಣರಲ್ಲಿ ಕಕ್ಕಯ್ಯ ಎಂಬ ಹೆಸರಿನ ಇಬ್ಬರು ವಚನಕಾರರಿದ್ದಾರೆ. ಅವರು ಡೋಹರ ಕಕ್ಕಯ್ಯ ಹಾಗೂ ಕಂಕರಿ ಕಕ್ಕಯ್ಯ. ಕಲ್ಲೇದೇವರದ ಪುರುಷಾಸನದ ಪ್ರಕಾರ ಚೇರ ಚೋಳ ನಂಬಿ ಕಕ್ಕ ಚೆನ್ನ ಎಂಬುವವರ ಪಟ್ಟಿಯಲ್ಲಿ ಬರುವವರು ಸುಪ್ರಸಿದ್ಧ ಶಿವಭಕ್ತ ಡೋಹರ ಕಕ್ಕಯ್ಯನಾಗಿರಬಹುದು ಎಂದು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಅಭಿಪ್ರಾಯಪಡುತ್ತಾರೆ. ಡೋಹರರು ಕೀಳು ಜಾತಿಯವರು ಎಂದು ಸಮಾಜ ಭಾವಿಸಿದ್ದರೂ ಬಸವಣ್ಣನವರು ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ ಎನ್ನುವ ಮೂಲಕ ಜಾತಿ ಕುಲಗಳ ಆಚೆ ಅತಿಯಾಗಿ ಅವರನ್ನು ಆದರಿಸಿ ಆತ್ಮೀಯವಾಗಿ ಕಂಡಿದ್ದಾರೆ. ವ್ಯಕ್ತಿತ್ವ ವಿಕಸನಕ್ಕೆ ಇದು ಉತ್ತಮ ಉದಾಹರಣೆ. ಕಕ್ಕಯ್ಯ ನೊಕ್ಕದ ನಕ್ಕಿ ನೋಡಯ್ಯ, ಡೋಹರನೆಂಬನೇ ಕಕ್ಕಯ್ಯನ, ಬೊಪ್ಪ ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ಚೆನ್ನಯ್ಯ ಎತ್ತಿ ಮುದ್ದಾಡಿ ಸಲಹಿದರೆನ್ನ ಕೂಡಲ ಸಂಗಯ್ಯ ಎಂದು ಹೊಗಳುವ ಮಟ್ಟಕ್ಕೆ ಇವರ ನೆಲೆ ಬೆಲೆಗಳನ್ನು ಏರಿಸಿರುವುದು ಬಸವಣ್ಣನವರ ಮಾನವೀಯತೆಗೆ ಸಾಕ್ಷಿ ಹಾಗೂ ಕಕ್ಕಯ್ಯನ ಶರಣತ್ವಕ್ಕೆ ಸಾಕ್ಷಿ. ಮಾಳವ ದೇಶದಲ್ಲಿ ಅಂತ್ಯಜನಾಗಿ ಜನಿಸಿದ ಕಕ್ಕಯ್ಯ ಬಸವಣ್ಣನವರ ಸಾಮಾಜಿಕ, ಧಾರ್ಮಿಕ ಸುಧಾರಣಾ ಕಾರ್ಯಗಳಿಂದ ಆಕರ್ಷಿತನಾಗಿ ಅವರ ಸಮಾನತೆಯ ತತ್ವ, ಕಾಯಕ ದಾಸೋಹಗಳ ಮಹಿಮೆಯನ್ನು ಕೇಳಿ ಕಲ್ಯಾಣಕ್ಕೆ ಬಂದು ಶರಣಧರ್ಮವನ್ನು ಸ್ವೀಕರಿಸುತ್ತಾರೆ. ತಮ್ಮ ಅನುಭವದ ಮೂಲಕ ಬಸವಣ್ಣನವರಿಗೆ ಅತ್ಯಂತ ಹತ್ತಿರವಾಗುತ್ತಾರೆ. ಮಹಾಜ್ಞಾನಿ ಚನ್ನಬಸವಣ್ಣ ಕಕ್ಕಯ್ಯನ ಪ್ರಸಾದದಿಂದ ಜನಿಸಿದನೆಂದು ಕಾವ್ಯಗಳು ಹೇಳುತ್ತವೆ. ಕಕ್ಕಯ್ಯನ ಪ್ರಸಾದಕ್ಕೆ ಶಿವಶರಣರಲ್ಲಿ ಅತ್ಯಂತ ಮಹತ್ವವಿದೆ. ಇವರು ಮಹಾಶರಣರಿಂದ ಗೌರವಿಸಿ ಹೊಗಳಿಸಿಕೊಂಡವರು.
ಶರಣರ ಸಂರಕ್ಷಣೆಗಾಗಿ ಕಾಳಗ ಮಾಡಿದ ಇವರು ಕಾಯಕದ ಮಹತ್ವವನ್ನು, ಕಲ್ಯಾಣ ಕ್ರಾಂತಿಯ ಮಹತ್ವವನ್ನು ಸಾರುತ್ತಾರೆ. ಕಕ್ಕೇರಿಯ ಬಳಿ ಶರಣರನ್ನ ಉಳಿವೆಯ ಮಹಾಮನೆಗೆ ತಲುಪಿಸಿದ ಸಂದರ್ಭದಲ್ಲಿ ನಡೆದ ಕಾದ್ರೋಳಿ ಅಥವಾ ಕಾತ್ರವಳ್ಳಿ ಯುದ್ಧದಲ್ಲಿ ವೀರತನದಿಂದ ಹೋರಾಡಿ ದೇಹತ್ಯಾಗ ಮಾಡಿ ಶಿವನಲ್ಲಿ ಐಕ್ಯರಾದೆಂದು ಪ್ರತೀತಿ. ಬೆಳಗಾವಿಯ ಕಕ್ಕೇರಿ ಗ್ರಾಮದ ಬಳಿ ಕಕ್ಕಯ್ಯನ ಕೆರೆ, ಬಾವಿ, ದೇವಾಲಯ ಹಾಗೂ ಸಮಾಧಿಗಳು ದೊರೆತಿವೆ. ಆತನ ಹೆಸರಿನಲ್ಲೇ ಆ ಸ್ಥಳವನ್ನು ಕಕ್ಕೇರಿ ಎಂದು ಕರೆದಿರಬಹುದೆನಿಸುತ್ತದೆ. ಅಭಿನವ ಮಲ್ಲಿಕಾರ್ಜುನ ಎಂಬ ಅಂಕಿತದಲ್ಲಿ ಇವರ ವಚನಗಳು ರಚಿತವಾಗಿವೆ. ಕಷ್ಟ ಕುಲದಲ್ಲಿ ಹುಟ್ಟಿದ ಕರ್ಮವ ಕಳೆದು ಮುಟ್ಟಿ ಪಾವನವ ಮಾಡಿಕೊಟ್ಟನಯ್ಯ, ಎನ್ನ ಕರಸ್ಥಲಕ್ಕೆ ಲಿಂಗವ ಆಲಿಂಗ ಬಂದು ಸೋಂಕಲೊಡನೆ ಎನ್ನ ಸವಾಂಗದ ಅವಲೋಹವಳಿ ಇತ್ತಯ್ಯ, ಎನ್ನ ತನುವಿನಲ್ಲಿ ಗುರುವ ನೆಲೆಗೊಳಿಸಿದ, ಎನ್ನ ಮನದಲ್ಲಿ ಜಂಗಮವ ನೆಲೆಗೊಳಿಸಿದ, ಎನ್ನ ಅರಿವಿನಲ್ಲಿ ಪ್ರಸಾದವ ನೆಲೆಗೊಳಿಸಿದ, ಇಂತಿ ತ್ರಿವಿಧ ಸ್ಥಾನವ ಶುದ್ಧ ಮಾಡಿದ ಬಸವಣ್ಣನ ಕರುಣದಿಂದ ಎನ್ನುತ್ತಾರೆ. ಆತನ ಕುಲದ ಕೀಳರಿಮೆಯನ್ನು ಹೋಗಲಾಡಿಸಿ ಆತ್ಮಶುದ್ಧತೆಯ ಮಹತ್ವವನ್ನು ಮನಗಾಣಿಸಿ ಗುರುಕೃಪೆ, ದೈವ ಸಾಕ್ಷಾತ್ಕಾರದ ಅನುಭವವನ್ನು ಪಡೆಯಲು ಕಾರಣಕರ್ತರಾದವರು ಎಂಬ ತೃಪ್ತಿ ಇಲ್ಲಿ ವ್ಯಕ್ತವಾಗಿದೆ. ಇದು ಅವರಲ್ಲಾದ ಪರಿವರ್ತನೆಯನ್ನು ಹೇಳುತ್ತದೆ. ಪ್ರಭುದೇವರ ಕರುಣೆಯಿಂದ ತಾನು ಬದುಕಿದೆ ಎಂದು ಆಸೆ ಆಮಿಷ ಒಳಿದು ಹುಸಿ ವಿಷಯಗಳೆಲ್ಲ ಹಿಂಗಿ ಸಂಶಯ ಸಂಬಂಧವಾಯ್ತ ನೋಡ, ಎನ್ನ ಮನದೊಳಗೆ ಘನ ಪರಿಣಾಮವ ಕಂಡು ಮನ ಮಗ್ನವಾಯಿತಯ್ಯ, ಅಭಿನವ ಮಲ್ಲಿಕಾರ್ಜುನ, ನಿಮ್ಮ ಶರಣ ಪ್ರಭುದೇವರ ಕರುಣದಿಂದ ಬದುಕಿದೆ ಎಂದು ಉದ್ಗರಿಸುತ್ತಾರೆ. ಹೀನ ಕುಲದಲ್ಲಿ ಜನಿಸಿದ ಕಾರಣ ತಿರಸ್ಕಾರಕ್ಕೆ ಒಳಗಾಗಿ ಅವಕಾಶಗಳಿಂದ ವಂಚಿತರಾಗಿ ಮೂಲೆ ಗುಂಪಾಗಬೇಕಾಗಿದ್ದ ಸಮಾಜದ ತಳವರ್ಗಕ್ಕೆ ಸೇರಿದ ತಾವು ಬಸವ ಅಲ್ಲಮರ ದೆಸೆಯಿಂದ ಬದುಕಿದೆವು ಎಂದು ಸಂಭ್ರಮಿಸುತ್ತಾರೆ. ಕಲ್ಯಾಣದಲ್ಲಿ ಉಜ್ವಲ ನಕ್ಷತ್ರದಂತೆ ಬೆಳಗಿದ ಕಕ್ಕಯ್ಯನವರ ಜೀವನ ಪರ್ವತ ಸದೃಶವಾದುದು, ಪವಿತ್ರವಾದುದು. ಮಾನವನಾಗಿ ಹುಟ್ಟಿ ದೈವತ್ವಕ್ಕೇರಿ ಶಿವಶರಣರೆಲ್ಲರಿಗೂ ಹಿರಿಯಯ್ಯನಂತಿದ್ದ ಸರ್ವ ಸಮಾನತೆಯ ಬುನಾದಿಯ ಮೇಲೆ ಶರಣರು ಕಟ್ಟುತ್ತಿದ್ದ ನವ ಸಮಾಜದ ಸದಸ್ಯನಾಗುವುದರೊಂದಿಗೆ ಹೊಸ ಜೀವನ ನಡೆಸತೊಡಗಿದ. ತಾನು ಕಷ್ಟ ಕುಲದಲ್ಲಿ ಹುಟ್ಟಿದವನು ಎಂಬ ನೋವಿದ್ದು ಅದರಿಂದ ಹೊರಬಂದು ತನ್ನ ಕಾಯಕವು ಸಾಮಾಜಿಕ ಮನ್ನಣೆ ಗಳಿಸಿಕೊಳ್ಳಬೇಕೆಂಬ ಹಾದಿಯಲ್ಲಿ ಸತ್ಯನಿಷ್ಠನಾಗಿ ದುಡಿದವನು. ತನ್ನಂಥ ತಳ ಸಮುದಾಯವರ ಭಾವನೆಗಳಿಗೆ ಧ್ವನಿಯಾದವರು. ಸಮಾಜ ತನ್ನನ್ನು ಸ್ವೀಕರಿಸಬೇಕೆಂಬ ಹಂಬಲ ಅವರ ಚಿಂತನೆಗಳಲ್ಲಿ ಕಂಡುಬರುತ್ತದೆ. ನೀಚ ಕುಲವೆಂಬ ಕಬ್ಬಿಣವನ್ನು ಇಷ್ಟಲಿಂಗವೆಂಬ ಸ್ಪರ್ಶಶಿಲೆ ಸೋಕಿ ಬದುಕು ಬಂಗಾರವಾದ ಭಾವವನ್ನು ಅನುಭವಿಸುತ್ತಾರೆ. ಬಸವಣ್ಣನವರು ಇವರನ್ನು ಹಿರಿಯಯ್ಯ ಎಂದು ಕರೆದಿರುವುದು ಅವರ ವಯಸ್ಸಿಗಲ್ಲ. ಎಲ್ಲ ಶರಣರನ್ನು ಹೀಗೆ ಪರಿಭಾವಿಸುತ್ತಿದ್ದರು. ಆದರೆ ಕಕ್ಕಯ್ಯನವರಲ್ಲಿದ್ದ ವಿಶೇಷತೆ ಎಂದರೆ ಮಾಳವದಿಂದ ಬಂದು ಕನ್ನಡಿಗರಾಗಿ ಕನ್ನಡದಲ್ಲಿ ವಚನ ರಚಿಸಿದ್ದು. ಕಕ್ಕಯ್ಯನ ಮನೆಯ ಪ್ರಸಾದದ ಬಗ್ಗೆ ಅನೇಕ ಉಲ್ಲೇಖಗಳು ಕೆಲವು ಕೃತಿಗಳಲ್ಲಿ ಬಂದಿವೆ. ಭೀಮಕವಿಯ ಬಸವ ಪುರಾಣದಲ್ಲಿ ಇವರ ಪವಾಡಗಳ ಪ್ರಸ್ತಾಪವಿದೆ. ಮಹಾನ್ ಶಿವಭಕ್ತರಾಗಿದ್ದ ಕಕ್ಕಯ್ಯನವರು ಒಮ್ಮೆ ಬ್ರಾಹ್ಮಣನೊಬ್ಬನಿಂದ ನಡೆಯುತ್ತಿದ್ದ ವಿಷ್ಣುವಿನ ಮಹಿಮೆಯನ್ನು ಹೇಳುವ ಪುರಾಣವನ್ನು ಕೇಳಿ ಆತನು ಒಮ್ಮೆಯೂ ಶಿವನ ಮಹಿಮೆಯ ಬಗ್ಗೆ ಹೇಳದೇ ಇದ್ದಾಗ ಶಿವ ವಿಷ್ಣುವಿಗೇ ಒಡೆಯ, ಆದರೂ ಪುರಾಣ ಹೇಳುವವನು ಅದರ ಪ್ರಸ್ತಾಪ ಮಾಡುತ್ತಿಲ್ಲ ಎಂದು ಕೋಪದಿಂದ ಶಿವದ್ರೋಹಿಯಾದ ಪುರಾಣಿಕನನ್ನು ಕಕ್ಕಯ್ಯ ತದ್ರೋಹಿಯನ್ ಉರದೆ ಸಬಳದುನ್ ಇರಿದು ಶಿರವನರಿದು ಅಟ್ಟೆಯೊಳಿರಿಸಿ ನಗುತ್ತಿರೆ ಕೊಂದೇ ಬಿಟ್ಟನಂತೆ. ಆಗ ಆತನ ಶರೀರವು ಬಿರಿದು ಬಾಲಹುಳುಗಳ ರಾಶಿಯಾಯಿತು ಎಂದು ಕವಿ ವರ್ಣಿಸುತ್ತಾನೆ. ಬಿಜ್ಜಳನು ಕೊಂದಿದ್ದು ತಪ್ಪಲ್ಲವೇ ಎಂದು ಕಕ್ಕಯ್ಯನನ್ನು ಪ್ರಶ್ನಿಸಿದಾಗ ಶಿವದೂಷಕನನ್ನು ಕೊಂದುದು ತಪ್ಪಲ್ಲ, ಅವನ ದೇಹ ಹುಳಿತಿರುವುದು, ಅವನು ಶಿವದೂಷಕನೆನ್ನಲು ಸಾಕ್ಷಿ ಎನ್ನುತ್ತಾರೆ. ಅದನ್ನು ಬಸವಣ್ಣನವರ ನೇತೃತ್ವದಲ್ಲಿ ಪರೀಕ್ಷಿಸಿ ಬಿಜ್ಜಳ ಕಕ್ಕಯ್ಯನ ಸತ್ಯಕ್ಕೆ ನಮಿಸುತ್ತಾನೆ. ಹೀಗೆ ಶಿವಭಕ್ತಿಯ ಸಂಪತ್ತನ್ನು ಹೊಂದಿ ನಿಜ ಸುಖದಿಂದಿರುತ್ತಾನೆ ಎಂದು ಕವಿ ಚಿತ್ರಿಸಿದ್ದಾರೆ. ಈತನ ಪತ್ನಿ ಮಲ್ಲಿದೇವಿ, ಮಗ ಧೂಳಯ್ಯ ಎಂಬ ಮಾಹಿತಿಯನ್ನು ಕಥಾಮಣಿ ಸೂತ್ರ ರತ್ನಾಕರದ ಶಾಂತಲಿಂಗ ದೇಶಿಕರು ಮಾಹಿತಿ ನೀಡುತ್ತಾರೆ. ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಲಕ್ಕಣ್ಣ ದಂಡೇಶರು ರಚಿಸಿದ ಶಿವತತ್ವ ಚಿಂತಾಮಣಿಯಲ್ಲಿ ಕಕ್ಕಯ್ಯನ ಬಗ್ಗೆ ಒಂದು ಉಲ್ಲೇಖವಿದೆ. ಚಮ್ಮಾರನಾದ ಕಕ್ಕಯ್ಯನ ಮನೆಯಲ್ಲಿ ಬ್ರಾಹ್ಮಣ ಶ್ರೇಷ್ಠರಾದ ಪಂಡಿತಾರಾಧ್ಯರು ಪ್ರಸಾದವನ್ನು ಸ್ವೀಕರಿಸಿದ್ದರಿಂದ ಅವರ ಬ್ರಾಹ್ಮಣ ಬಂಧುಗಳು ಅವರನ್ನು ಬಹಿಷ್ಕರಿಸಿ ಅವರ ಮನೆಯ ಹೋಮಾಗ್ನಿಯನ್ನು ಎಸೆದು ಬಿಡುತ್ತಾರೆ. ಆಗ ಹೋಮಾಗ್ನಿಯನ್ನು ತನ್ನ ಪಟ್ಟೆ ವಸ್ತ್ರದಲ್ಲಿ ಸುತ್ತಿ ಸಮೀಪದಲ್ಲಿದ್ದ ಶಮಿ ವೃಕ್ಷದ ಕೊಂಬೆಗೆ ಕಕ್ಕಯ್ಯ ಕಟ್ಟಿದಾಗ ಎಲ್ಲ ಬ್ರಾಹ್ಮಣರ ಮನೆಯ ಹೋಮಾಗ್ನಿ ನಂದಿ ಹೋಗುತ್ತದೆ. ಅವರು ಪಶ್ಚಾತ್ತಾಪದಿಂದ ಪಂಡಿತಾರಾಧ್ಯರನ್ನು ಕ್ಷಮೆ ಕೇಳಿದ ನಂತರ ಹೋಮಾಗ್ನಿ ಬೆಳಗುತ್ತದೆಯಂತೆ. ಇದು ಕಕ್ಕಯ್ಯ ಹಾಗೂ ಪಂಡಿತಾರಾಧ್ಯರ ಮಹಿಮೆಗೆ ಸಾಕ್ಷಿ ಎನಿಸುತ್ತದೆ. ಕಕ್ಕಯ್ಯನ ಮನೆಯ ಪ್ರಸಾದದ ಉಲ್ಲೇಖ ಗುಬ್ಬಿಯ ಮಲ್ಲಣ ಆರ್ಯನ ವೀರಶೈವಾಮೃತ ಮಹಾಪುರಾಣ, ಲಿಂಗಾರ್ಯಣನ ಲಿಂಗಪುರಾಣ, ಯಳಂದೂರು ಹರೀಶ್ವರನ ಶ್ರೀ ಪ್ರಭುದೇವರ ಪುರಾಣ, ಸಿದ್ಧನಂಜೇಶ ಕವಿಯ ಶ್ರೀ ಗುರುರಾಜ ಚಾರಿತ್ರ್ಯ, ಅದೃಶ್ಯ ಕವಿಯ ಪ್ರೌಢದೇವರಾಯನ ಕಾವ್ಯ ಮುಂತಾದ ಕಡೆ ಬಂದಿದೆ. ಎಲ್ಲ ಕಡೆ ಒಂದೇ ರೀತಿಯ ವಿವರಗಳಿವೆ. ಆದರೆ ಪ್ರೌಢದೇವರಾಯನ ಕಾವ್ಯದ ಹತ್ತೊಂಬತ್ತನೇ ಸಂಧಿಯಲ್ಲಿ ಬಸವಣ್ಣನವರು ಒಮ್ಮೆ ಪ್ರಸಾದಕ್ಕೆ ಕಕ್ಕಯ್ಯನ ಮನೆಗೆ ಬಂದು ಅರಸನ ಆಳ್ಗಳನ್ನು ಕಳುಹಿಸಿ ಬರುವುದರೊಳಗೆ ಕಕ್ಕಯ್ಯನ ಮನೆ ಬಾಗಿಲು ಮುಚ್ಚಿರುತ್ತದೆ. ನಾನಾ ವಿಧವಾಗಿ ಬೇಡಿದರೂ ಹರಪ್ರಸಾದ್ ಅವರಿಗೆ ಸಿಗುವುದಿಲ್ಲ. ಇದರಿಂದ ನೊಂದ ಬಸವಣ್ಣನವರು ಎಂದಾದರೂ ಸಿಗಬಹುದು ಎಂಬ ಆಶಾವಾದದಲ್ಲಿರುತ್ತಾರೆ. ಹತ್ತು ವರ್ಷಗಳ ನಂತರ ಒಂದು ದಿನ ಕಕ್ಕಯ್ಯನ ಮನೆಯಿಂದ ಒಂದು ಇರುವೆ ಕಚ್ಚಿತಂದ ಪ್ರಸಾದದ ಅಗುಳನ್ನು ತೆಗೆದುಕೊಂಡು ಅದಕ್ಕೆ ಸಕ್ಕರೆ ನೀಡಿ ತಮ್ಮ ಬದುಕು ಸಾರ್ಥಕವಾಯಿತೆಂದುಕೊಂಡು ಮಡಿ ವಸ್ತ್ರದಲ್ಲಿ ಅದನ್ನು ಕಟ್ಟಿ ಮನೆಗೆ ತೆಗೆದುಕೊಂಡು ಹೋದಾಗ ಅಕ್ಕ ನಾಗಮ್ಮ ಆ ಪ್ರಸಾದದಿಂದ ಆಕರ್ಷಿತಳಾಗಿ ಅದನ್ನು ಸೇವಿಸಿದಳು ಎಂದು ಹೇಳಲಾಗಿದೆ. ಇಲ್ಲಿ ಬಸವಣ್ಣನವರ ಪತ್ನಿ ನೀಲಮ್ಮನಿಗೆ ಸಂತಾನವಿಲ್ಲದೆ ದುಃಖಿತಳಾಗಿದ್ದಾಗ ಶಿವ ಅವಳ ಕನಸಿನಲ್ಲಿ ಬಂದು ಕಕ್ಕಯ್ಯನ ಮನೆಯ ಒಕ್ಕು ಮಿಕ್ಕುದ ಸ್ವೀಕರಿಸಬೇಕು ಎನ್ನುತ್ತಾನೆ. ಕಕ್ಕಯ್ಯ ಎಡೆಮಾಡಿದ ಎಲೆಗಳು ಜನರ ಕಾಲಿಗೆ ತಗುಲಬಾರದು ಎಂದು ಹನ್ನೆರಡು ಆಳುದ್ದ ಗುಂಡಿ ಮಾಡಿ ಅದರಲ್ಲಿ ಹಾಕಿ ಬೆಂಕಿ ಹಾಕಿಸುತ್ತಿದ್ದರಿಂದ ಪ್ರಸಾದ ಯಾರಿಗೂ ಸಿಗುತ್ತಿರಲಿಲ್ಲ. ಆದ್ದರಿಂದ ಬಸವಣ್ಣನವರು ಇರುವೆ ಕಚ್ಚಿ ತಂದದ್ದನ್ನು ತೆಗೆದುಕೊಂಡು ಹೋಗಿರುತ್ತಾರೆ. ಆದರೆ ನೀಲಮ್ಮನವರು ಅದನ್ನು ಸ್ವೀಕರಿಸುವ ಮೊದಲೇ ಅದರ ಪರಿಮಳದಿಂದ ಆಕರ್ಷಣೆಗೊಂಡು ಅಕ್ಕ ನಾಗಮ್ಮ ಸ್ವೀಕರಿಸುತ್ತಾರೆ ಎಂದು ವಿವರಿಸಲಾಗಿದೆ.
ಅದರ ಪರಿಣಾಮವಾಗಿ ಆಕೆ ಸಂತಾನ ಹೊಂದುತ್ತಾಳೆಂಬ ಪ್ರತೀತಿ ಇದೆ. ಇವು ಕಕ್ಕಯ್ಯನ ಪ್ರಸಾದದ ಮಹಿಮೆಯನ್ನು ಹೇಳುತ್ತದೆ. ಜನಪದ ಸಾಹಿತ್ಯದಲ್ಲೂ ಕಕ್ಕಯ್ಯನ ಪ್ರಸ್ತಾಪವಿದೆ. ಶ್ರೀ ಚನ್ನಪ್ಪ ದೇವ ರಚಿಸಿರುವ ಯಕ್ಷಗಾನ ಬಸವಪುರಾಣ ಅಥವಾ ಶರಣಲೀಲಾಮೃತದಲ್ಲಿ ಕಲ್ಯಾಣ ಕ್ರಾಂತಿಯ ನಂತರ ಅಕ್ಕನಾಗಮ್ಮನ ಜೊತೆ ಕಕ್ಕಯ್ಯ ಉಳುವಿಗೆ ಹೋಗುವಾಗ ಬಿಜ್ಜಳನ ಸೈನಿಕರ ಜೊತೆ ವೀರಭದ್ರನಂತೆ ಹೋರಾಡಿ ತೋರಿದ ಸಾಹಸ, ಯುದ್ಧ ಕೌಶಲ್ಯ ಅಸಾಮಾನ್ಯವಾದುದು ಎಂಬ ಉಲ್ಲೇಖವಿದೆ. ಕಕ್ಕೇರಿಯಲ್ಲಿ ಅವರು ಲಿಂಗೈಕ್ಯರಾಗಿರಬೇಕು ಎಂದು ಊಹಿಸಲಾಗಿದೆ. ಕಕ್ಕಯ್ಯ ಮಹಾನ್ ಶರಣರಾದಂತೆ ಶ್ರೇಷ್ಠ ವಚನಕಾರರೂ ಆಗಿದ್ದರು. ಅಭಿನವ ಮಲ್ಲಿಕಾರ್ಜುನ ಎಂಬ ಹೆಸರಿನಲ್ಲಿ ರಚಿಸಿರುವ ಕೇವಲ ಏಳು ವಚನಗಳು ಮಾತ್ರ ಲಭ್ಯವಿದೆ. ಅಷ್ಟಮದಗಳಲ್ಲಿ ಇವರನ್ನು ಯಾವುದೂ ಕಾಡಲಿಲ್ಲ. ಹಾಗಾಗಿ ತಮ್ಮ ಸಾಧನೆಯ ಹಾದಿಯಲ್ಲಿ ನೆರವಾದವರನ್ನು ಕೃತಜ್ಞತೆಯಿಂದ ನೆನೆಯುತ್ತಾರೆ. ಕೆಳವರ್ಗದಿಂದ ಬಂದು ಆತ್ಮೋದ್ಧಾರವನ್ನು ಸಾಧಿಸಿ ಮಹಾಮಾನವರಾಗುತ್ತಾರೆ. ಬಸವಣ್ಣನವರು ಇವರನ್ನು ವೀರ ಮಹೇಶ್ವರರು ಎಂದು ಗುಣಗಾನ ಮಾಡಿದ್ದಾರೆ. ತಮಗೆ ಹಿರಿಯಯ್ಯ ಸ್ವಪಚಯ್ಯ, ಕಿರಿಯಯ್ಯ ಡೋಹರ ಕಕ್ಕಯ್ಯ ಎಂದಿದ್ದಾರೆ. ಕಕ್ಕಯ್ಯ ಹಿರಿಯಯ್ಯ, ಚಿಕ್ಕಯ್ಯ ಚೆನ್ನಯ್ಯ ಎತ್ತಿ ಮುದ್ದಾಡಿಸಿದರೆನ್ನ ಎಂದು ಹೊಗಳುತ್ತಾರೆ. ಚೆನ್ನಯ್ಯನ ಮನೆಯ ದಾಸನ ಮಗ ಕಕ್ಕಯ್ಯನ ಮನೆಯ ದಾಸಿಯ ಮಗಳಿಗೆ ಕೂಡಲ ಸಂಗನ ಸಾಕ್ಷಿಯಾಗಿ ತಾನು ಹುಟ್ಟಿದೆ ಎಂದು ಅಭಿಮಾನದಿಂದ ಹೇಳುತ್ತಾರೆ. ಇದು ಕಕ್ಕಯ್ಯನವರ ಬಗ್ಗೆ ಅವರಿಗಿದ್ದ ಪೂಜ್ಯ ಭಾವನೆ, ಪ್ರೀತಿ, ಗೌರವಗಳನ್ನು ಹೇಳುತ್ತದೆ. ಜನಮಾನಸದಲ್ಲಿ ಶಾಶ್ವತ ಚಿತ್ರವಾಗಿ ನಿಲ್ಲುವ ಕಕ್ಕಯ್ಯ ಬಸವಣ್ಣನವರ ಸಾಮಾಜಿಕ ಪರಿವರ್ತನೆಯ ಹರಿಕಾರರಾಗಿ ಕಾಣುತ್ತಾರೆ.
ಇದುವರೆಗೆ ವಚನೋದಯ ಕಾರ್ಯಕ್ರಮದಲ್ಲಿ ಡೋಹರ ಕಕ್ಕಯ್ಯನ ಕಾಯಕನಿಷ್ಠೆ ಈ ಕುರಿತು ಮಾತನಾಡಿದವರು ಡಾಕ್ಟರ್ ರಾಜೇಶ್ವರಿ ಎನ್, ಪ್ರಾಚಾರ್ಯರು, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.